ತುಮಕೂರು ಫಸ್ಟ್ ಗ್ರೇಡ್ ಕಾಲೇಜಿನ ವಿದ್ಯಾರ್ಥಿಗಳಿಂದ ತುಮಕೂರಿನ ಮಹಾನಗರ ಪಾಲಿಕೆ ಮುಂಭಾಗ ಪ್ರತಿಭಟನೆ. ತುಮಕೂರಿನ ಫಸ್ಟ್ ಗ್ರೇಡ್ ಕಾಲೇಜು ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ಶಿಕ್ಷಕರು ಒಂದೂವರೆ ತಿಂಗಳಿನಿಂದ ಪಾಠ ಮಾಡುತ್ತಿಲ್ಲವೆಂದು ವಿದ್ಯಾರ್ಥಿಗಳೆಲ್ಲ ತುಮಕೂರು ಮಹಾನಗರ ಪಾಲಿಕೆ ಟೌನ್ ಹಾಲ್ನ ಮುಂಭಾಗ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದರು. ಇದರಲ್ಲಿ ಫಸ್ಟ್ ಗ್ರೇಡ್ ಕಾಲೇಜಿನ ವಿದ್ಯಾರ್ಥಿಗಳು ಆಗಮಿಸಿ ಪ್ರತಿಭಟನೆಯನ್ನ ನಡೆಸಿ ಶಿಕ್ಷಕರ ವಿರುದ್ಧ ಘೋಷಣೆಯನ್ನ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಹಾಗೂ ಈ ಪ್ರತಿಭಟನೆಯಲ್ಲಿ ಅಧಿಕಾರಿಗಳ ವಿರುದ್ಧ ಘೋಷಣೆಯನ್ನ ಕೂಗಿದರು. ವಿದ್ಯಾರ್ಥಿಗಳು ಈ ಹಿಂದೆಯೂ ಕೂಡ ಮೂರು ಬಾರಿ ಪ್ರತಿಭಟನೆಯನ್ನ ನಡೆಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲವೆಂದು ತಮ್ಮ ಅಳಲನ್ನ ತೋಡಿಕೊಂಡರು. ಈ ಪ್ರತಿಭಟನೆಯಲ್ಲಿ ಆರಕ್ಷಕರು ಸಹ ಉಪಸ್ಥಿತರಿದ್ದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ.
ತುಮಕೂರು ಫಸ್ಟ್ ಗ್ರೇಡ್ ಕಾಲೇಜಿಂದ ಓದ್ತಾ ಇದ್ದೀನಿ. ಫೈನಲ್ ಇಯರ್ BCom ಓದ್ತಾ ಇದ್ದೀನಿ. ನಮ್ಗೆ ಒಂದೂವರೆ ತಿಂಗಳಾದರೂ ಕ್ಲಾಸ್ ನಡೀತಾ ಇಲ್ಲ, ಲೆಕ್ಚರರ್ಸ್ ಬರ್ತಾ ಇಲ್ಲ. ಏನು ಅಂತ ಕಾರಣ ಕೇಳಿದ್ರೆ ಪ್ರಿನ್ಸಿಪಲ್ ಮತ್ತೆ ರೆಸ್ಪಾನ್ಸ್ ಮಾಡ್ತಿಲ್ಲ. ಅಧಿಕಾರಿಗಳನ್ನ ಕೇಳಬೇಕು ಅಂತ ಮಾತ್ರ ಹೇಳ್ತಾವ್ರೆ, ಅವರಿಂದ ಏನೂ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಪ್ರತಿ ಸರಿ ಪ್ರತಿ ವರ್ಷವೂ ಇದೇ ಥರ ಪ್ರಾಬ್ಲಮ್ ಆಗ್ತೈತೆ. ಮತ್ತು ನಮ್ಗೆ ಓದೋಕ್ಕಾಗ್ತಿಲ್ಲ. ಮತ್ತು ಎಕ್ಸಾಮ್ ಮಾತ್ರ ಕರೆಕ್ಟ್ ಟೈಮಿಗೆ ಬರ್ತೈತೆ, ಬಿಟ್ಟರೆ ಏನೂ ಚೇಂಜ್ ಆಗ್ತಿಲ್ಲ, ಎಕ್ಸ್ಪ್ಲೇನ್ ಮಾಡ್ತಿಲ್ಲ, ಮತ್ತು ಏನು ಮಾಡ್ತಿಲ್ಲ, ಪ್ರೀ ಮಾಡ್ತಿಲ್ಲ, ಪೋಸ್ಟ್ ಮಾಡ್ತಿಲ್ಲ. ಇದು ಮಾತ್ರ ಎಕ್ಸಾಮ್ ಮಾತ್ರ ಮಾಡ್ತಾವ್ರೆ. ನಮಗೆ ಲೆಸನ್ನೇ ಆಗ್ದಲ್ಲ, ಹೆಂಗೆ ಪಾಠ ಎಕ್ಸಾಮ್ ಮಾಡೋದು? ಒಂದೂವರೆ ತಿಂಗಳು ಆಯ್ತು ಅಲ್ಲೇ ಕಾಲೇಜ್ ಸ್ಟಾರ್ಟ್ ಆಗಿ. ಮತ್ತು ಇನ್ನೊಂದು ಒಂದೂವರೆ ತಿಂಗಳಿಗೆ ಮತ್ತೆ ಎಕ್ಸಾಮ್ ಬರುತ್ತೆ. ಫೈನಲ್ ಇಯರ್ ಆಗಿರೋದ್ರಿಂದ ಎಷ್ಟು ಸಬ್ಜೆಕ್ಟ್ ಇರ್ತವೆ, ಹಂಗಾಗಿ ಎಕ್ಸಾಮ್ ಪಾಸ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದೀವಿ.
ಸ್ಟೂಡೆಂಟ್.
ಮತ್ತು ಪ್ರತಿಭಟನೆ ಮತ್ತೆ ಮಾಡ್ತಾನೆ ಇದ್ದೀವಿ. ಆದರೆ ಅವ್ರ ಕಡೆಯಿಂದ ಅಧಿಕಾರಿಗಳಿಂದ ಏನೂ ರೆಸ್ಪಾನ್ಸ್ ಸಿಗ್ತಾ ಇಲ್ಲ.
ನಿಮ್ಮ ಕಾಲೇಜಲ್ಲಿ ಎಷ್ಟು ಜನ ಸ್ಟೂಡೆಂಟ್ ಇದ್ದಾರೆ? ಹಾಂ, ನಿಮ್ಮ ಕಾಲೇಜಿಗೆ ಎಷ್ಟು ಸ್ಟೂಡೆಂಟ್ಸ್ಗಳು ಎಷ್ಟು ಜನ ಇದ್ದಾರೆ ನಿಮ್ಮ ಕಾಲೇಜಲ್ಲಿ?
ಒಂದು 4000, 3500 ಅಂತೂ ಅವರೆ ಕಾಲೇಜ್ ಸ್ಟೂಡೆಂಟ್ಸ್,
ಓಹೋ, ಹ್ಞೂ. ಇವಾಗ ಎಲ್ಲರಿಗೂ ಪಾಠಗಳು, ಹ್ಞೂ, ಎಲ್ಲರಿಗೂ ಇದು ಮಾಡ್ತಾ ಇಲ್ರಾ?
boys and girls both. ಇಲ್ಲ, ಕೆಲವರಿಗೆ ಹಾಂ, ಒಂದು ಸುಮಾರು BCom ಮತ್ತು BBA ಮೂರು ಸೆಕ್ಷನ್, ಮೂರು ಕಾಂಬಿನೇಷನ್ಸಲ್ಲಿ ಒಂದು 22, 27 ಸೆಕ್ಷನ್ಸ್ ಏನೋ ಇದ್ದಾವೆ.
ಅಷ್ಟೊಂದು ಜನಕ್ಕೂ ತೊಂದರೆ ಆಗ್ತಾ ಇದೆಯಾ? ಹ್ಞೂ ಹ್ಞೂ
ಆದರೆ 7 ಜನ ಮಾತ್ರ ಟೀಚರ್ಸ್ ಇರೋದು.
ಹ್ಞೂ
7 ಜನ ಅಷ್ಟು ಇದನ್ನು ಕಮೆಂಟ್ಸ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾವ್ರೆ.
ಹ್ಞೂ
ಒಂದೊಂದು ಸೆಕ್ಷನಿಗೆ BComಲ್ಲಿ 7 ಸೆಕ್ಷನ್ ಇದ್ದಾವೆ.
ಹ್ಞೂ
ಆ ಸೆಕ್ಷನ್ಗೆ 3 ಜನ, ಮೂರೇ ಜನ ಲೆಕ್ಚರರ್ಸ್ ಬೇಕು.
ಹ್ಞೂ ಹ್ಞೂ.
ಮತ್ತು ಬೇರೆ ಸೆಕ್ಷನ್ ಅಂದರೆ BBA, BCom, BA ಅವು ಮತ್ತು BSc, BCA ಅವೆಲ್ಲದಕ್ಕೂ ಬೇರೆ ಟೀಚರ್ಸ್ ಬೇಕು. ಯಾವುದು ಪ್ರತಿ 60% ಜನ, 60% ಮತ್ತು ಪಾರ್ಟ್ ಟೈಮ್ ಬರ್ತಾರಲ್ಲ ಅವ್ರಿಗೆ ಮೀಸಲಾಗೈತೆ. ಟೆಂಪ್ರವರಿ ಇರೋರಿಗೆ 40% ಅಷ್ಟೇ ಇರೋದು ಎಲ್ಲ ತಗೋನು. ಹಾಗಾಗಿ ನಮಗೆ ಟೀಚರ್ಸ್ ಬೇಕು ಎಕ್ಸಾಮ್ ಬರೆಯೋಕ್ಕೆ.